ಮೂರು ಕಣ್ಣುಗಳನ್ನು ಹೊಂದಿರುವವನು, ಮೂರು ಲೋಕಗಳಿಗೂ ಮೀರಿದ ಧ್ಯಾನವನ್ನು ನೀಡುವವನು, ಬೆಂಕಿಯನ್ನು ಇಷ್ಟಪಡುವವನು ಭಗವಾನ್ ಶಿವ. ಜೀವನದಲ್ಲಿ ಕ್ರಮಬದ್ಧವಾದ ಶಿಸ್ತನ್ನು ಪಡೆಯಲು ನೀವು ಈ ಮಂತ್ರವನ್ನು ಪಠಿಸಬೇಕು. ಸಾವನ್ನೇ ಜಯಿಸಿದವನು ಶಿವನಾದ್ದರಿಂದ ಈ ಮಂತ್ರವನ್ನು ಪಠಿಸಿದರೆ ಸಾವಿನ ಭಯವು ನಿಮ್ಮಲ್ಲಿ ಕಾಡುವುದಿಲ್ಲ. ಭಗವಾನ್ ಶಿವ ಅವರನ್ನು ಮೆಚ್ಚಿಸಲು ಮತ್ತು ಅವರ ಕೃಪೆಯನ್ನು ಪಡೆಯಲು ಉಪಯುಕ್ತವಾದ 7 ಪವಿತ್ರ ಮಂತ್ರಗಳನ್ನು ನಾವಿಲ್ಲಿ ತಿಳಿದುಕೊಳ್ಳುತ್ತೇವೆ. ಈ ಮಂತ್ರಗಳನ್ನು ಭಕ್ತಿಯಿಂದ ಜಪಿಸಿದರೆ ಮನಃಶಾಂತಿ, ಐಶ್ವರ್ಯ, ಆರೋಗ್ಯ ಮತ್ತು ಆತ್ಮಶಕ್ತಿ ಹೆಚ್ಚಿಸುತ್ತದೆ. ಪ್ರತಿದಿನ ಬೆಳಗ್ಗೆ ಅಥವಾ ಸೋಮವಾರದಂದು ಈ ಮಂತ್ರಗಳನ್ನು ಜಪಿಸುವುದು ವಿಶೇಷ ಫಲ ದೊರೆಯುತ್ತೆ.
ಕೇಳುವುದು
ಮಹಾಶಿವರಾತ್ರಿ ಪ್ರದೋಷ ಕಾಲ ಅಥವಾ ಸೋಮವಾರದಲ್ಲಿ ಜಪಿಸಿದರೆ ಅತ್ಯಂತ ಶುಭ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕನ್ನು ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಭಕ್ತಿ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶಿವನ ಆಶೀರ್ವಾದವನ್ನು ಪಡೆಯಲು ಪ್ರತಿದಿನ ನೀವು ಶಿವಮಂತ್ರವನ್ನು ಪಠಿಸಿ. ಪರಶಿವನ ಮಂತ್ರಗಳನ್ನು ಪಠಿಸೋದ್ರಿಂದ ಶಿವನನ್ನು ನಾವು ಬೇಗನೆ ಒಲಿಸಿಕೊಳ್ಳಬಹುದು. ಪರಶಿವನ ಮಂತ್ರಗಳು ಯಾವುವು, ಅವುಗಳನ್ನು ಯಾವ ರೀತಿಯಾಗಿ ನಾವು ಪಠಿಸಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಶಿವನು ಸರಳ ವಸ್ತ್ರಧಾರಿ ಮಾತ್ರವಲ್ಲ, ಸರಳ ಪೂಜೆಯಿಂದಲೇ ಸಂತಸಗೊಳ್ಳುವ ಕರುಣಾಮಯಿ. ಶಿವನನ್ನು ಅತ್ಯಂತ ಸುಲಭವಾಗಿ ಕೇವಲ ಭಕ್ತಿಯೊಂದಿಗೆ ಸಂತಸಗೊಳಿಸಬಹುದು ಹಾಗೂ ಭಕ್ತಿಪೂರ್ವಕ ಶಿವ ಪೂಜೆಯೊಂದಿಗೆ ಶಿವಮಂತ್ರವನ್ನು ಪಠಿಸಿದರೆ ಜೀವನದಲ್ಲಿ ಸಕಾರಾತ್ಮಕತೆಯು ಹೆಚ್ಚಾಗುವುದು. ಭಕ್ತರು ಶಿವನನ್ನು ಒಲಿಸಿಕೊಳ್ಳಲು ಎಣಿಕೆಗೂ ಮೀರಿದಷ್ಟು ಶಿವಮಂತ್ರಗಳಿವೆ. ಆದರೆ ಯಾವುದು ಹೆಚ್ಚು ಸೂಕ್ತವಾದ ಶಿವಮಂತ್ರ ಗೊತ್ತೇ? 7 ಪ್ರಭಾವಶಾಲಿ ಶಿವಮಂತ್ರಗಳನ್ನು ಪಠಿಸುವುದರಿಂದ ಶಿವನ ಕೃಪೆಗೆ ನಾವು ಪಾತ್ರರಾಗಬಹುದು. ಶಿವ ಪಂಚಾಕ್ಷರಿ ಮಂತ್ರ. ಓಂ ನಮಃ ಶಿವಾಯ. ಅರ್ಥ, ಓಂ ನಮಃ ಶಿವಾಯ ಎಂದರೆ ನಾನು ಶಿವನಿಗೆ ಶಿರಬಾಗಿ ನಮಸ್ಕರಿಸುತ್ತೇನೆ ಎಂದರ್ಥ. ಶಿವನನ್ನು ಆಂತರಿಕ ಆತ್ಮದ ರೂಪವೆಂದು ಪರಿಗಣಿಸಲಾಗುತ್ತದೆ. ರಕ್ಷಣೆ ಮತ್ತು ಸುರಕ್ಷತೆಯನ್ನು ಬಯಸುವವರು ಹೆಚ್ಚಾಗಿ ಶಿವ ಪಂಚಾಕ್ಷರಿ ಮಂತ್ರವನ್ನು ಪಠಿಸಬೇಕು. ಶಿವ ಪಂಚಾಕ್ಷರಿ ಮಂತ್ರವು ಆಂತರಿಕ ಸಾಮರ್ಥ್ಯವನ್ನು ಮತ್ತು ಶಕ್ತಿಯನ್ನು ಹೆಚ್ಚಿಸುತ್ತೆ. ಜೀವನಕ್ಕೆ ಸಕಾರಾತ್ಮಕ ಶಕ್ತಿಯ ತಳಹದಿಯನ್ನು ಸೃಷ್ಟಿಸುತ್ತೆ. ಮಂತ್ರವನ್ನು ಪಠಿಸಲು ಯಾವುದೇ ನಿಬಂಧನೆ ನಿರ್ಬಂಧನೆಗಳಿಲ್ಲ. ನೀವು ಬಯಸಿದಾಗಲೆಲ್ಲ ಈ ಮಂತ್ರವನ್ನು ಪಠಿಸಬಹುದು. ಮಹಾಮೃತ್ಯುಂಜಯ ಮಂತ್ರ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾನ್ ಮೃತ್ಯುರ್ಮೋಕ್ಷೀಯಮಮೃತಾತ್. ಓಂ, ನಾವು ಮೂರು ಕಣ್ಣುಳ್ಳವನನ್ನು ಆರಾಧಿಸುತ್ತೇವೆ. ಸಾವಿನಿಂದ, ಮಾರಣಾಂತಿಕ ರೋಗಗಳಿಂದ ವಿಮೋಚನೆಯನ್ನು ನೀಡುವವನು, ಸ್ಥಿರವಾದದ್ದು, ಶಾಶ್ವತವಾದದ್ದು, ಅನಂತವಾದದ್ದರ ಕಡೆಗೆ ಹೋಗುವ ನನ್ನ ಯತ್ನದಿಂದ ನನ್ನನ್ನು ಬಿಡಿಸಬೇಡ. ಮಾಗಿದ ಸೌತೆಕಾಯಿ ಬಳ್ಳಿಯಿಂದ ಹೇಗೆ ಬಿಡುಗಡೆ ಹೊಂದುತ್ತದೆಯೋ ಹಾಗೆ ನನ್ನನ್ನು ಸಾವಿನಿಂದ ಅಮರತ್ವವು ಬಿಡುಗಡೆಯಾಗಲಿ. ಇದರ ಉಪಯೋಗ: ಮಹಾಮೃತ್ಯುಂಜಯ ಮಂತ್ರವನ್ನು ಅತ್ಯಂತ ಶಕ್ತಿಶಾಲಿ ಮಂತ್ರ ಎಂದು ಹೇಳಲಾಗುತ್ತದೆ. ಓಂ ನಮಃ ಶಿವಾಯ ಮಂತ್ರವನ್ನು ನೀವು ಯಾವುದೇ ಸಮಯದಲ್ಲಾಗಿ ಅಥವಾ ಸಂದರ್ಭದಲ್ಲಿ ಆದ್ರೂ ಪಠಿಸಬಹುದು. ಆದರೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಲು ಅದರದ್ದೇ ಆದ ವಿಧಿವಿಧಾನಗಳಿವೆ. ಸಾವಿನ ಭಯದಿಂದ ದೂರಾಗಲು ಮತ್ತು ಇತರ ಭೌತಿಕ ಸಂಕಷ್ಟಗಳಿಂದ ಹೊರಬರಲು ಈ ಮಂತ್ರವನ್ನು ಪಠಿಸಬೇಕು. ರುದ್ರಮಂತ್ರ. ಓಂ ನಮೋ ಭಗವತೆ ರುದ್ರಾಯ. ಶಿವನನ್ನು ಮೆಚ್ಚಿಸಲು ಪಠಿಸುವ ಅತ್ಯಂತ ಸರಳ ಮಂತ್ರ ಎಂದರೆ ಅದುವೇ ರುದ್ರ ಮಂತ್ರ. ಭಗವಾನ್ ರುದ್ರನ ಆಶೀರ್ವಾದವನ್ನು ಪಡೆಯಲು ನಾವು ರುದ್ರ ಮಂತ್ರವನ್ನು ಪಠಿಸಬೇಕು. ರುದ್ರ ಮಂತ್ರವನ್ನು ಜಪಿಸುವುದರಿಂದ ಶಿವನೇ ನಿಮ್ಮೆಲ್ಲ ಆಸೆಗಳನ್ನು ಪೂರೈಸ್ತಾರೆ. ಶಿವಗಾಯತ್ರಿ ಮಂತ್ರ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ನಾನು ದೇವತೆಗಳ ಅತ್ಯಂತ ಮಹತ್ವಪೂರ್ಣ ಆದರ್ಶ ಪುರುಷ ಮಹಾದೇವನನ್ನು ಪ್ರಾರ್ಥಿಸುತ್ತೇನೆ. ಧ್ಯಾನದಿಂದ ನನ್ನನ್ನು ಆಶೀರ್ವದಿಸು ಮತ್ತು ಧ್ಯಾನದಿಂದ ನನ್ನನ್ನು ಬೆಳಗುವಂತೆ ಮಾಡು ಎಂದು ಹೇಳಿದವು. ಗಾಯತ್ರಿ ಮಂತ್ರವು ಅತ್ಯಂತ ಶಕ್ತಿಶಾಲಿ ಹಿಂದೂ ಮಂತ್ರಗಳಲ್ಲಿ ಒಂದಾಗಿದೆ. ಪ್ರತಿ ದೇವರನ್ನು ಗಾಯತ್ರಿ ಮಂತ್ರದೊಂದಿಗೆ ಪೂಜಿಸಲಾಗುತ್ತದೆ. ಶಿವ ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ನಮ್ಮಲ್ಲಿರುವ ಉದ್ವೇಗ ಕಡಿಮೆಯಾಗುತ್ತದೆ. ಅಲ್ಲದೆ ಇದು ನಮ್ಮಲ್ಲಿರುವ ಭಯವನ್ನು, ಜೀವನದ ಅಂತಿಮ ಸತ್ಯವನ್ನು ಅರಿತುಕೊಳ್ಳಲು ಮತ್ತು ಮನಸ್ಸನ್ನು ಜಾಗೃತಗೊಳಿಸಲು ಸಹಕರಿಸುತ್ತದೆ ಹಾಗೂ ದೇಹ, ಮನಸ್ಸು ಮತ್ತು ಆತ್ಮವನ್ನು ಆರೋಗ್ಯವನ್ನಾಗಿ ಇಡುತ್ತದೆ. ಶಿವಧ್ಯಾನ ಮಂತ್ರ. ಕರಚರಣ ಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣಯನಜಂ ವಾ ಮನಸಾಪರಧಾಂ ವಾ ವಿಹಿತಂ ವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ ಜಯ ಜಯ ಕರುಣಾವೇಚ ಶ್ರೀ ಮಹಾದೇವ ಶಂಭೋ. ಹೇ ಸರ್ವೋಚ್ಚ ಶಕ್ತಿಯ ನನ್ನ ದೇಹ, ಮನಸ್ಸು ಮತ್ತು ಆತ್ಮವನ್ನು ಒತ್ತಡ, ಭಯ, ಸೋಲು, ಚಿಂತೆ ಹಾಗೂ ಇನ್ನಿತರ ಕಷ್ಟ ಶಕ್ತಿಗಳಿಂದ ಮುಕ್ತಗೊಳಿಸು ಎಂಬುದು ನೀಡುತ್ತದೆ ಅರ್ಥವನ್ನು. ನೀವು ಧ್ಯಾನ ಮಂತ್ರವನ್ನು ಪಠಿಸುವುದಾದರೆ ಶಿವಧ್ಯಾನ ಮಂತ್ರವನ್ನೇ ಆಯ್ದುಕೊಳ್ಳಿ. ಈ ಮಂತ್ರವನ್ನು ಶ್ರದ್ಧೆಯಿಂದ ಪಠಿಸುವುದರಿಂದ ನಮ್ಮನ್ನು ಕಾಪಾಡುವ ಎಲ್ಲ ರೀತಿಯ ಋಣಾತ್ಮಕ ಅಂಶಗಳಿಂದ ಮುಕ್ತರಾಗಬಹುದು ಮತ್ತು ದುಷ್ಟ ಶಕ್ತಿಗಳಿಂದ ಪಾರಾಗಬಹುದು. ಅಲ್ಲದೆ ನಿರಂತರವಾಗಿ ಕಾಡುವ ಕಾಯಿಲೆ, ದುಃಖ, ಭಯಗಳಿಂದಲೂ ಮುಕ್ತರಾಗಬಹುದು. ಈ ಮಂತ್ರವನ್ನು ಜಪಿಸಿದರೆ ನಾವು ನಮ್ಮ ಹಿಂದಿನ ಜನ್ಮ ಅಥವಾ ಈಗಿನ ಜೀವಿತಾವಧಿಯಲ್ಲಿ ಮಾಡಿದ ತಪ್ಪಿಗೆ, ಪಾಪ ಕರ್ಮಗಳಿಗೆ ಕ್ಷಮೆಯನ್ನು ಪಡೆಯಬಹುದು. ಏಕದಶ ರುದ್ರ ಮಂತ್ರ. ಏಕದಶ ರುದ್ರ ಮಂತ್ರವು 11 ವಿವಿಧ ಬಗೆಯ ಮಂತ್ರಗಳ ಗುಂಪಾಗಿದೆ. ಕಪಾಲಿ ಓಂ ಹಂ ಹಂ ಶತ್ರುಸ್ತಂಭನಾಯ ಹಂ ಹಂ ಓಂ ಫಟ್. ಪಿಂಗಳ ಓಂ ಶ್ರೀಂ ಹ್ರೀಂ ಶ್ರೀಂ ಸರ್ವಮಂಗಳಾಯ ಪಿಂಗಳಾಯ ಓಂ ನಮಃ. ಭೀಮ ಓಂ ಆಂ ಆಂ ಮನೋವಂಚಿತ ಸಿದ್ಧ ಆಂ ಆಂ ಓಂ ವಿರೂಪಾಕ್ಷಾಯ ಓಂ ರುದ್ರಾಯ ರೋಗನಾಶಾಯ ಅಗಾಚ ಚ ರಾಂ ಓಂ ನಮಃ. ವಿಲೋಹಿತ ಓಂ ಶ್ರೀಂ ಹ್ರೀಂ ಸಾಂ ಸಾಂ ಹ್ರೀಂ ಶ್ರೀಂ ಶಂಕರ್ಷಣಾಯ ಓಂ. ಷಷ್ಠ ಓಂ ಹ್ರೀಂ ಹ್ರೀಂ ಸಫಲಾಯಿ ಸಿದ್ಧಯೇ ಓಂ ನಮಃ. ಓಂ ಶ್ರೀಂ ಭಾಂ ಸೋಗ್ ಬಲವರ್ಧನಾಯ ಬಲೇಶ್ವರಾಯ ರುದ್ರಾಯ ಫಟ್ ಓಂ. ಅಹಿರ್ಬುದ್ಧನ್ಯ ಓಂ ಹಾಂ ಹ್ರೀಂ ಹಂ ಸಮಸ್ತ ಗ್ರಹದೋಷ ನಾಶಾಯ ಓಂ ಸಂಭೂ ಓಂ ಗಂ ಉಲ್ವಾಯ ಶುರುಂ ಗ್ಲಂ ಗಂ ಓಂ ನಮಃ. ಚಂಡ ಓಂ ಚಂ ಚಂಡೀಶ್ವರಾಯ ತೇಜಸ್ಸಾಯ ಓಂ ಫಟ್. ಭಾವ ಓಂ ಭವೋದಭವ ಸಂಭವಾಯ ಇಷ್ಟದರ್ಶನಂ ಓಂ ಸಾಂ ಈ ಶಿವಮಂತ್ರಗಳು ಶಿವನ 11 ವಿಧದ ರುದ್ರ ರೂಪವನ್ನು ಗೌರವಿಸಲು ಪಠಿಸುವ ಮಂತ್ರಗಳಾಗಿವೆ. ಈ ಮಹಾಶಿವರಾತ್ರಿಯಂತಹ ಶಿವನ ಹಬ್ಬಗಳಲ್ಲಿ ಅಥವಾ ಮಹಾರುದ್ರಯಾಗ ನಡೆಯುವ ಸಮಯದಲ್ಲಿ ಶಿವಭಕ್ತರು ಸಾಮಾನ್ಯವಾಗಿ ಮಂತ್ರವನ್ನು ಪಠಿಸುತ್ತಾರೆ. ಶಿವರುದ್ರವನ್ನು ಪಠಿಸುವುದರಿಂದ ಕುಂಡಲಿಯಲ್ಲಿನ ಅನೇಕ ದೋಷ ನಿವಾರಣೆಯಾಗುತ್ತೆ. ಸಮಸ್ತ ಅಸ್ತು ಭಗವಾನ್ ವಿಶ್ವೇಶ್ವರಾಯ. ಶಿವಸ್ತೋತ್ರ. ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓ ದೇವರೇ, ನಿಮಗೆ ಶಿರಬಾಗಿ ನಮಸ್ಕರಿಸುತ್ತೇನೆ. ಓ ದೇವರೇ, ವಿಶ್ವದ ಎಲ್ಲ ದೇವರುಗಳಲ್ಲೂ ನೀನೇ ಶ್ರೇಷ್ಠ. ಮೂರು ಕಣ್ಣುಗಳನ್ನು ಹೊಂದಿರುವವನು, ಮೂರು ಲೋಕಗಳಿಗೂ ಮೀರಿದ ಧ್ಯಾನವನ್ನು ನೀಡುವವನು, ಬೆಂಕಿಯನ್ನು ಇಷ್ಟಪಡುವವನು. ಭಗವಾನ್ ಶಿವ. ಜೀವನದಲ್ಲಿ ಕ್ರಮಬದ್ಧವಾದ ಶಿಸ್ತನ್ನು ಪಡೆಯಲು ನೀವು ಈ ಮಂತ್ರವನ್ನು ಪಠಿಸಬೇಕು. ಸಾವನ್ನೇ ಜಯಿಸಿದವನು ಶಿವನಾದ್ದರಿಂದ ಈ ಮಂತ್ರವನ್ನು ಪಠಿಸಿದರೆ ಸಾವಿನ ಭಯವು ನಿಮ್ಮಲ್ಲಿ ಕಾಡುವುದಿಲ್ಲ. ಶಿವನು ಭಕ್ತರ ಸಂಕಟಗಳನ್ನು ನಿವಾರಿಸುವ ದಯಾಮಯ ದೇವರು. ಭಕ್ತಿಯಿಂದ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸುವುದು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಮಹಾಮೃತ್ಯುಂಜಯ ಮಂತ್ರ ಆಯುಷ್ಯ ಆರೋಗ್ಯಕ್ಕಾಗಿ ಪ್ರಸಿದ್ಧವಾಗಿದೆ. ಶಿವತಾಂಡವ ಸ್ತೋತ್ರ ಜಪಿಸುವುದರಿಂದ ಆತ್ಮಬಲ ಮತ್ತು ಧೈರ್ಯ ಹೆಚ್ಚುತ್ತದೆ. ಈ ವಿಡಿಯೋದಲ್ಲಿ ಪ್ರತಿಯೊಂದು ಮಂತ್ರದ ಮಹತ್ವವನ್ನು ಸರಿಯಾಗಿ ನಾನು ಜಪಿಸುವುದನ್ನು ತಿಳಿಸಿದ್ದೇನೆ. ಸೋಮವಾರ ಪ್ರದೋಷ ಕಾಲ, ಮಹಾಶಿವರಾತ್ರಿ. ನಿಯಮಿತವಾಗಿ ಮಂತ್ರಗಳನ್ನು ಜಪಿಸಿದರೆ ಮನಃಶಾಂತಿ, ನಕಾರಾತ್ಮಕ ಶಕ್ತಿಗಳ ನಿವಾರಣೆ, ಆರೋಗ್ಯ, ದೀರ್ಘಾಯುಷ್ಯ, ಕುಟುಂಬದಲ್ಲಿ ಶಾಂತಿ, ಆರ್ಥಿಕ ಸ್ಥಿರತೆ. ಈ ಎಲ್ಲ ವಿಡಿಯೋಗಳು ನಿಮ್ಮ ಆತ್ಮೀಯ ಸಾಧನೆಗೆ ಮಾರ್ಗದರ್ಶಿಯಾಗಲಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡಿ. ಇನ್ನೂ ಹೆಚ್ಚು ಜನರಿಗೆ ತಲುಪಲು ಸಹಾಯವಾಗುತ್ತೆ. ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.